ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೂ ಕೆಲವು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಹಾಗೂ ಕೆಲವು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಂತ ಕಾರಣದ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋನ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಬಹುದು. ಹಾಗೆ ಈಗಿನ ವಿಡಿಯೋದಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡಿದರೆ, ಎಸ್ಪೆಷಲಿ ಫಾರ್ಮಾ ಸ್ಟಾಕ್ಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ US reciprocal tariff ಅನ್ನು ಅನೌನ್ಸ್ ಮಾಡಿದೆ ಅಥವಾ ಡೊನಾಲ್ಡ್ ಟ್ರಂಪ್ ಅವರು ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ಫಾರ್ಮಾ ಹಾಗೂ ಕೆಲವು ಸೆಕ್ಟರ್ಸ್ ಅನ್ನ ಎಕ್ಸಂಪ್ಷನ್ ಮಾಡಿದ್ದಾರೆ. ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಆಗ್ಬೋದು, ಹಾಗೆ ಫಾರ್ಮಾ ಹೆಲ್ತ್ ಕೇರ್ ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್, ಇವನ್ ಕಾಪರ್ ಅನ್ನು ಕೂಡ ಈ ಟ್ಯಾರಿಫ್ ಇಂದ ಹೊರಗಿಟ್ಟಿದ್ದಾರೆ. ಬಟ್ ಅನಲಿಸ್ಟ್ ಹೇಳೋ ಪ್ರಕಾರ ಮುಂದಿನ ದಿನಗಳಲ್ಲಿ ಏನ್ ಬೇಕಾದರೂ ನಿರ್ಧಾರವನ್ನು ತಗೊಳ್ಬಹುದು. ಆಸ್ ಆಫ್ now ಇವುಗಳನ್ನ ಟ್ಯಾರಿಫ್ ಇಂದ ಹೊರಗಡೆ ಇಟ್ಟಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಏನಾದರೂ ಸಪರೇಟ್ ಟ್ಯಾರಿಫ್ ಅನ್ನ ಅಥವಾ ಬೇರೆ ಕಡೆ ಅನೌನ್ಸ್ ಮಾಡಿರೋದಕ್ಕಿಂತ ಕಡಿಮೆ ಟ್ಯಾರಿಫ್ ಅನ್ನ ಅನೌನ್ಸ್ ಮಾಡುವಂತ ಚಾನ್ಸಸ್ ಅನ್ನ ನಾವು ತಳ್ಳಿ ಹಾಕೋಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ನಿಮ್ಗೆ ಗೊತ್ತಿದೆ ಡೊನಾಲ್ಡ್ ಟ್ರಂಪ್ ಅವರು ಯಾವ ರೀತಿ ಡಿಸಿಷನ್ ಗಳನ್ನ ತಗೊಳ್ತಾರೆ ಅಂತ. ಬಟ್ ಇವತ್ತಂತೂ ಅನೌನ್ಸ್ಮೆಂಟ್ ಬಂದಿಲ್ಲ. ಹಾಗಾಗಿನೇ ಫಾರ್ಮಾ ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಹಲವಾರು ಫಾರ್ಮಾ ಕಂಪನೀಸ್ US ಗೆ ಮೇಜರ್ ಸಪ್ಲೈಯರ್ಸ್, 40, 50, 60% ವರೆಗೂ ರೆವಿನ್ಯೂ ಜನರೇಷನ್ ಅನ್ನ US ಇಂದ ಮಾಡ್ತವೆ. ಹಾಗಾಗಿ ಆ ಕಾರಣದಿಂದಾನೇ ಟ್ಯಾರಿಫ್ ನ ಹೊರಗಿಟ್ಟಿರೋದ್ರಿಂದ ಇವತ್ತು ಫಾರ್ಮಾ ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಸೆಮಿಕಂಡಕ್ಟರ್ ನ ಯಾವ ಕಂಪನಿ ಸಪ್ಲೈ ಮಾಡುತ್ತೋ ಅಮೆರಿಕಾಗೆ, ಅದನ್ನು ಕೂಡ ಸದ್ಯದ ಮಟ್ಟಿಗೆ ಎಕ್ಸಂಪ್ಷನ್ ಮಾಡಿದ್ದಾರೆ. ಹಾಗಾಗಿ ಆ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನಮ್ಮ ಫಾರ್ಮಾ ಕಂಪನೀಸ್ ನೋಡಬಹುದು, ಗ್ಲ್ಯಾಂಡ್ ಫಾರ್ಮಾ ಆಗ್ಬೋದು, ಸನ್ ಫಾರ್ಮಾ ಆಗ್ಬೋದು, ಸಿಪ್ಲಾ, ಈ ಎಲ್ಲ ಶೇರುಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದಕ್ಕೆ ಪ್ರಮುಖ ಕಾರಣನೇ ಟ್ಯಾರಿಫ್ ಈ ಕಂಪನಿಗಳ ಮೇಲೆ ಬೀಳ್ತಿಲ್ಲ ಅಥವಾ ಇವರ ಪ್ರಾಡಕ್ಟ್ ನ ಮೇಲೆ ಬೀಳ್ತಿಲ್ಲ ಅಂತ. ಅಂದ್ರೆ ಸದ್ಯದ ಮಟ್ಟಿಗಂತೂ ಬೀಸೋ ಕತ್ತಿಯಿಂದ ತಪ್ಪಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕತ್ತಿ ಏಟ್ ಬಿದ್ರು ಬೀಳ್ಬೋದು ಅಥವಾ ಬೀಳದೇನು ಕೂಡ ಇರ್ಬೋದು. ಬಟ್ ಆಸ್ ಆಫ್ now ತಪ್ಪಿಸ್ಕೊಂಡಿದ್ದಾರೆ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಅನೌನ್ಸ್ಮೆಂಟ್ ಬಂದ್ರೆ ಅಂತ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಳೋಣ. ಯಾಕೆಂತಂದ್ರೆ ಲಾಸ್ಟ್ ವೀಕ್ ಒಂದು ಸ್ಟೇಟ್ಮೆಂಟ್ ಬಂದಿತ್ತು ಡೊನಾಲ್ಡ್ ಟ್ರಂಪ್ ಅವರಿಂದ, ಅಂದ್ರೆ ಲಾಸ್ಟ್ ವೀಕ್ ಅಲ್ಲ, 2-3 ಡೇಸ್ ಬ್ಯಾಕ್. ಮುಂದಿನ ವಾರದಲ್ಲಿ ನಾವು ಅದ್ರ ಬಗ್ಗೆ ಕೂಡ ಡಿಸಿಷನ್ ತಗೊಳ್ತೀವಿ ಅಂತ, ಅಂದ್ರೆ ಫಾರ್ಮಾಗೆ ಸಂಬಂಧಪಟ್ಟಂತ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಕೂಡ. ಹಾಗಾಗಿ ಒಂದು ಭಯ ಇದ್ದೇ ಇದೆ, ಏನಾದ್ರೂ ಯೂಟರ್ನ್ ಹೊಡಿಬೋದಾ ಅಂತ. ಬಟ್ ಆಸ್ ಆಫ್ now ಇಲ್ಲಿ ಯಾವುದೇ ಟ್ಯಾರಿಫ್ ಅನೌನ್ಸ್ ಮಾಡಿಲ್ದೇ ಇರೋದ್ರಿಂದ, ಜೊತೆಗೆ ಎಕ್ಸೆಂಪ್ಷನ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬೇರೆ ಶೇರುಗಳ ಕಡೆ ಬಂದ್ರೆ, ಎಸ್ಪೆಷಲಿ ಇವತ್ತು ಡಾಬರ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, ಶೇರ್ಸ್ ಫಾಲ್ 7%. ಅದಕ್ಕೆ ಕಾರಣ ನೋಡಬಹುದು, Dabur India shares fall 7% as FMCG volume trends remain subdued in Q4. Even Q4 ಅಲ್ಲೂ ಕೂಡ FMCG volumes ಅಲ್ಲಿ ಇಂಪ್ರೂವ್ಮೆಂಟ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಈ ಅಪ್ಡೇಟ್ ಬಂದ ನಂತರ ಡಾಬರ್ ಶೇರ್ ಅಲ್ಲಿ ಬಿಗ್ ನೆಗೆಟಿವ್ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ, ಈಗಾಗಲೇ ಸಾಕಷ್ಟು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ FMCG companies ಮಾಡಿದ್ದಾವೆ. Q4 ಕೂಡ ಅಷ್ಟೇನು ಪಾಸಿಟಿವ್ಸ್ ಅನ್ನ ತರುವಂತ ಚಾನ್ಸಸ್ ಕಡಿಮೆ ಅನ್ನೋದನ್ನ ಡಾಬರ್ನ ಬಿಸ್ನೆಸ್ ಅಪ್ಡೇಟ್ಸ್ ತೋರಿಸ್ತಾ ಇದೆ. ಬಟ್ ನೋಡೋಣ, ಫಾರ್ the best. ಅದಷ್ಟೇ ನಮ್ಗೆ ಸದ್ಯದ ಮಟ್ಟಿಗೆ ಸಾಧ್ಯ ಆಗೋದು. ನಂತರ ಅಕ್ಮೆ ಸೋಲಾರ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, ACME Solar hits the roof after securing ₹2,491 crore refinancing project. ಇಲ್ಲೂ ಕೂಡ ನೋಡಬಹುದು, SBI ಹಾಗೂ REC ಇಂದ 2491 ಕೋಟಿ ರೀಫೈನಾನ್ಸಿಂಗ್ ಪ್ರಾಜೆಕ್ಟ್ ಅನ್ನ ಪಡ್ಕೊಂಡಿದೆ. ಈ ಒಂದು ಸುದ್ದಿ ಬಂದ ನಂತರ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ IDFC first bank ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ business updates. Majority companies business updates ಅನ್ನ ರಿಲೀಸ್ ಮಾಡ್ತಿದ್ದಾವೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕ್ವಾರ್ಟರ್ ಮುಗಿದ್ಮೇಲೆ ರಿಸಲ್ಟ್ ಗೆ ಮುಂಚೆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ಹೇಗೆ ಒಂದು ಸಿನಿಮಾ ರಿಲೀಸ್ ಆಗೋದಕ್ಕೆ ಮುಂಚೆ ಟೀಸರ್ ರಿಲೀಸ್ ಮಾಡ್ತಾರೋ, ಸೊ ಅದೇ ರೀತಿ ಫುಲ್ ಪಿಕ್ಚರ್ ಅಂದ್ರೆ ಫುಲ್ ರಿಸಲ್ಟ್ ಅನೌನ್ಸ್ ಆಗೋದಕ್ಕೆ ಮುಂಚೆ ಹೈಲೈಟ್ಸ್ ಅನ್ನ ಅನೌನ್ಸ್ ಮಾಡ್ತಾರೆ. ಸೊ ಅದೇ ರೀತಿ ಈಗ ಬರ್ತಾ ಇದ್ದಾವೆ. ಬಟ್ ಫೈನಲ್ ಪಿಕ್ಚರ್ ಹೇಗಿದೆ ಅಂತ ಗೊತ್ತಾಗೋದು ಪೂರ್ಣ ಪ್ರಮಾಣದ ರಿಸಲ್ಟ್ ಬಂದಾಗ. ಈಗ ಜಸ್ಟ್ ಅಪ್ಡೇಟ್ಸ್ ಅಥವಾ ಹೈಲೈಟ್ಸ್ ಅನ್ನ ಕೊಟ್ಟಿರ್ತಾರೆ. ಸೊ ಅದರ ಮೇಲೆ ಕಂಪನಿಯ ನಂಬರ್ಸ್ ಹೇಗಿರ್ಬೋದು ಅನ್ನೋದನ್ನ ಲೆಕ್ಕಾಚಾರ ಕೂಡ ಮಾಡ್ತಾರೆ. ಬಟ್ ಲೆಕ್ಕಾಚಾರನ ಉಲ್ಟಾ ಮಾಡುವಂತ ಕೆಪಾಸಿಟಿ ಫುಲ್ ರಿಸಲ್ಟ್ಸ್ ಇರುತ್ತೆ. ಯಾಕಂದ್ರೆ ಟೀಸರ್ ಚೆನ್ನಾಗಿದ್ದು ಎಷ್ಟೋ ಫಿಲಮ್ಗಳು ಫ್ಲಾಪ್ ಆಗಿದ್ದಂತ ನೋಡಿದ್ವಿ. ಸೊ ಅದೇ ರೀತಿ ಕಂಪನಿಗಳ ರಿಸಲ್ಟ್ ಕೂಡ ಅದೇ ರೀತಿ ಇರುತ್ತೆ. ಹಿಂದೆ ಆ ರೀತಿ ಆಗಿದೆ ಕೂಡ. IDFC first bank ನ Q4 business updates ಅನ್ನು ನಾವು ನೋಡಿದ್ರೆ ನೋಡಬಹುದು, advances and deposits grow over 20% year on year. Year on year compare ಮಾಡಿದ್ರೆ 20% ರೈಸ್ ಆಗಿದೆ. ಡೆಪಾಸಿಟ್ಸ್ ಕೂಡ ಗ್ರೋ ಆಗಿದೆ, ಹಾಗೆ ಅಡ್ವಾನ್ಸಸ್ ಕೂಡ ಗ್ರೋ ಆಗಿದೆ. ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಇಯರ್ ಆನ್ ಇಯರ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಕ್ವಾರ್ಟರ್ಲಿ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ IDFC first bank ಅಲ್ಲಿ. ಆನಂತರ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ IDBI bank ಕೂಡ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ನೋಡಬಹುದು, deposits rise 12%, advances growth 16%. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ಫುಲ್ ರಿಸಲ್ಟ್ ಬಂದಾಗ ಕಂಪನಿಯ ನಂಬರ್ಸ್ ಹೇಗಿರುತ್ತೆ ಅಂತ. ಅಪ್ಡೇಟ್ಸ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫುಲ್ ರಿಸಲ್ಟ್ಸ್ ಕೂಡ ಚೆನ್ನಾಗಿದ್ರೆ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ನಂತರ ಪೂನಾವಾಲಾ ಫಿನ್ಕಾರ್ಪ್ ಕೂಡ ಇವತ್ತು ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ನೋಡಬಹುದು, Poonawalla Fincorp stock gains after reporting 42% AUM growth, strong liquidity position. Year on year 42% AUM growth ಆಗಿದ್ರೆ quarter on quarter 14.7% grow ಆಗಿದೆ ಪೂನಾವಾಲಾ ಫಿನ್ಕಾರ್ಪ್ ಅಲ್ಲಿ. ಈ ಸುದ್ದಿ ಬಂದ ನಂತರ ಸ್ಟಾಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಕಂಪನಿದು ಅಂತ. ನಂತರ ಬ್ಯಾಂಕ್ ಆಫ್ ಬರೋಡಾ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ನೋಡಬಹುದು, ಅಪ್ಡೇಟ್ ಶೋಸ್ ಸ್ಟ್ರಾಂಗ್ ಗ್ರೋತ್. ಇಲ್ಲೂ ಕೂಡ ಸ್ಟ್ರಾಂಗ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡಬಹುದು, global business especially 11% rise ಆಗಿದೆ, 27 ಲ್ಯಾಕ್ ಕ್ರೋರ್ ಅನ್ನು ತಲುಪಿದೆ ಮಾರ್ಚ್ ಕ್ವಾರ್ಟರ್ಲಿ. ಜೊತೆಗೆ ಡೆಪಾಸಿಟ್ಸ್ ಕೂಡ ನಿಯರ್ಲಿ 10% ಅಪ್ ಆಗಿದೆ, ಅಡ್ವಾನ್ಸಸ್ 13% ಅಪ್ ಆಗಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ರಿಸಲ್ಟ್ ಬಂದಾಗ.
ನಂತರ ಮಾರಿಕೋ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಇಲ್ಲಿ ಸ್ಟಾಕ್ ಫ್ಲಾಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ನೋಡಬಹುದು, "Revenue growth in high teens sees double digit growth in FY26." Company especially ಮುಂದಿನ ವರ್ಷ, ಮುಂದಿನ ವರ್ಷ ಅಂತ ಹೇಳಿಕ್ ಆಗೋದಿಲ್ಲ, ಯಾಕಂದ್ರೆ ಈಗಾಗಲೇ FY26 start ಆಗಿದೆ ಮೊನ್ನೆ ದಿನದಿಂದಲೇ, ಅಂದ್ರೆ ಏಪ್ರಿಲ್ 1 ಇಂದ. ಈ ವರ್ಷದಲ್ಲಿ ಡಬಲ್ ಡಿಜಿಟ್ ಗ್ರೋತ್ ಇರಬಹುದು ಅನ್ನುವಂತ ಮಾತನ್ನ ಹೇಳಿದೆ. ಹಾಗೆ ಇದರ ಜೊತೆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ಕೂಡ ರಿಲೀಸ್ ಮಾಡಿದೆ. ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಗ್ರೋತ್ ಏನು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ನೋಡೋಣ, ಇಲ್ಲೂ ಕೂಡ ಹೋಪ್ ಇಟ್ಕೊಳ್ಬೇಕಷ್ಟೇ. ನಂತರ ಧನಲಕ್ಷ್ಮಿ ಬ್ಯಾಂಕ್ ಕೂಡ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. 12% ಡೆಪಾಸಿಟ್ ಗ್ರೋ ಆಗಿದೆ, 17% ಅಡ್ವಾನ್ಸಸ್ ಗ್ರೋ ಆಗಿದೆ. ಇಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಧನಲಕ್ಷ್ಮಿ ಬ್ಯಾಂಕ್ ಅಲ್ಲೂ ಕೂಡ. ನಂತರ ಥರ್ಮ್ಯಾಕ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಕೋವ್ಯಾಕ್ಸಿಸ್ ಟೆಕ್ನಾಲಜೀಸ್ ಅಲ್ಲಿ ಕಂಪನಿ ತನ್ನ ಸ್ಟೇಕ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅರೌಂಡ್ 10 ಕೋಟಿ ರೂಪಾಯಿಗಳಿಗೆ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಥರ್ಮ್ಯಾಕ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ RBL bank ಕೂಡ ಸುದ್ದಿಯಲ್ಲಿತ್ತು. ಕಾರಣ ಅಗೇನ್ ಬಿಸ್ನೆಸ್ ಅಪ್ಡೇಟ್ಸ್. ಇಲ್ಲೂ ಕೂಡ ಡೀಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಾಸಾ ರೇಷಿಯೋದಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ, ಅಡ್ವಾನ್ಸಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ, ಹಾಗೆ ಡೆಪಾಸಿಟ್ಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇಲ್ಲೂ ಕೂಡ ಡೀಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ದೊಡ್ಡ ಮಟ್ಟದ ಗ್ರೋತ್ ಇಲ್ಲ ಅಂದ್ರೂ ಕೂಡ ಡೀಸೆಂಟ್ ಗ್ರೋತ್ ಕಂಡು ಬಂದಿದೆ. ಈ ಸುದ್ದಿಯ ಕಾರಣಕ್ಕೆ RBL bank ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇಲ್ಲೇ ನೋಡಬಹುದು, deposit rise 7%, advances rise 11%. Decent growth ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಜುಪಿಟರ್ ವ್ಯಾಗನ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, "Jupiter Wagons arm secures land for India's first private rail wheel and axle forging plant in Odisha." ಒಡಿಶಾದಲ್ಲಿ ಕಂಪನಿಯ ರೈಲ್ ವೀಲ್ ಹಾಗೂ ಆಕ್ಸೆಲ್ ಫೋರ್ಜಿಂಗ್ ಪ್ಲಾಂಟ್ ಸ್ಥಾಪನೆ ಮಾಡಲಿಕ್ಕೆ ಲ್ಯಾಂಡ್ ಅನ್ನ ಪಡ್ಕೊಂಡಿದೆ. ಅದರಲ್ಲೂ first private rail wheel and axle forging plant ಆಗುತ್ತೆ ಇದು. ಈ ಒಂದು ಸುದ್ದಿಯ ಕಾರಣಕ್ಕೆ ಜುಪಿಟರ್ ವ್ಯಾಗನ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.